ಅದು ಆ ಊರಿನ ಅತಿದೊಡ್ಡ ಬಂಗಲೆಯಾಗಿತ್ತು. ಅದನ್ನು ನೋಡಲು ಎರಡು ಕಣ್ಣು ಸಾಲದು. ಆ ಮನೆಯ ಯಜಮಾನನ ಹೆಸರು ಮಹೇಂದ್ರ. ಅವನು ಅತೀವ ಶ್ರೀಮಂತಿಕೆ, ಊರಿನಲ್ಲಿ ದೊಡ್ಡ ಗೌರವ ಮತ್ತು ಕೈತುಂಬ ಅಧಿಕಾರ ಹೊಂದಿರುವ ವ್ಯಕ್ತಿ. ಆದರೆ ಈ ಅಧಿಕಾರ ಮತ್ತು ಹಣದ ಹಿಂದೆ ಒಂದು ಸುಂದರವಾದ ಪ್ರೇಮಕತೆಯಿದೆ. ಅವನ ಹೆಂಡತಿ ಕಲಾವತಿ ನೋಡಲು ಸುಂದರವಾದ ಮತ್ತು ಹಳ್ಳಿಯ ಸಂಸ್ಕೃತಿಯಿರುವ ಮಹಿಳೆ. ಮಹೇಂದ್ರ ಮತ್ತು ಕಲಾವತಿ ಮೊದಲ ಬಾರಿಗೆ ಭೇಟಿಯಾಗಿದ್ದು ಆ ಹಳ್ಳಿಯ ಜಾತ್ರೆಯ ಸಮಯದಲ್ಲಿ. ಮಹೇಂದ್ರ ಆಗ ತಾನೇ ವಿದೇಶದಿಂದ ಓದಿ ಬಂದು ತಂದೆಯ ಆಸ್ತಿಯ ಜವಾಬ್ದಾರಿ ಹೊತ್ತುಕೊಂಡಿದ್ದ. ಕಲಾವತಿ ಹಳ್ಳಿಯ ಹಸಿರಿನ ನಡುವೆ ಅರಳಿದ ನೈದಿಲೆಯಂತೆ ಸರಳ ಮತ್ತು ಅಷ್ಟೇ ಸುಂದರವಾಗಿದ್ದಳು. ಒಂದು ಸಂಜೆ ಕೆರೆಯ ದಡದಲ್ಲಿ ಕಲಾವತಿ ತನ್ನ ಗೆಳತಿಯರ ಜೊತೆ ನಗುತ್ತಾ ಸಾಗುತ್ತಿದ್ದಾಗ ಮಹೇಂದ್ರ ಅವಳನ್ನು ನೋಡಿದ. ಅವಳ ಕಣ್ಣಿನ ಮಿಂಚು ಮಹೇಂದ್ರನ ಕೋಟಿ ಆಸ್ತಿಗಿಂತಲೂ ಬೆಲೆಬಾಳುವಂತೆ ಕಂಡಿತು. ಮೊದಲ ನೋಟದಲ್ಲೇ ಮಹೇಂದ್ರ ತನ್ನ ಹೃದಯವನ್ನು ಕಲಾವತಿಗೆ ಸೋತುಬಿಟ್ಟಿದ್ದ. ಅವಳನ್ನು ಒಲಿಸಿಕೊಳ್ಳಲು ಅವನು ಹಳ್ಳಿಯ ಹಾದಿಯಲ್ಲಿ ಅಲೆದಿದ್ದೇ ಒಂದು ರೋಚಕ ಕತೆ. ಕೊನೆಗೆ ಮಹೇಂದ್ರನ ಪ್ರಾಮಾಣಿಕ ಪ್ರೀತಿಯನ್ನು ಕಂಡು ಕಲಾವತಿ ಮದುವೆಗೆ ಒಪ್ಪಿದ್ದಳು. ಇಡೀ ಊರು ಮೆಚ್ಚುವಂತೆ ಅವರ ಮದುವೆ ಅದ್ದೂರಿಯಾಗಿ ನಡೆದಿತ್ತು. ಇಂದು ಮಹೇಂದ್ರನ ಬಳಿ ಬೃಹತ್ ಆಸ್ತಿ ಬಂಗಲೆಯಿದೆ, ಆಳುಕಾಳುಗಳಿದ್ದಾರೆ. ಮಹೇಂದ್ರ ಊರಿನ ಎಲ್ಲ ಮುಖ್ಯ ಕೆಲಸಗಳನ್ನು, ನ್ಯಾಯನೀತಿಗಳನ್ನು ನೋಡಿಕೊಳ್ಳುವಲ್ಲಿ ಅತಿಯಾಗಿ ಮಗ್ನನಾಗಿದ್ದಾನೆ. ಕಲಾವತಿ ತನ್ನ ಪ್ರೀತಿಯ ಪತಿಗಾಗಿ ತಾನೇ ಅಡುಗೆ ಮಾಡುವುದು, ತೋಟದ ಕೆಲಸಗಳನ್ನು ಮೇಲ್ವಿಚಾರಣೆ ಮಾಡುವುದು, ಹೀಗೆ ದಿನ ಕಳೆಯುತ್ತಿದ್ದಾಳೆ. ಒಂದು ರಾತ್ರಿ ಸಮಯ. ಬಂಗಲೆಯ ವಿಶಾಲವಾದ ಬಾಲ್ಕನಿಯಲ್ಲಿ ಕಲಾವತಿ ಒಂಟಿಯಾಗಿ ನಿಂತಿದ್ದಳು. ಆಕಾಶದಲ್ಲಿ ಪೂರ್ಣಚಂದ್ರ ಹಾಲಿನಂತಹ ಬೆಳಕನ್ನು ಚೆಲ್ಲುತ್ತಿದ್ದ. ಅವಳು ತೊಟ್ಟಿದ್ದ ರೇಷ್ಮೆ ಸೀರೆ ಚಂದಿರನ ಬೆಳಕಿಗೆ ತಳತಳ ಹೊಳೆಯುತ್ತಿತ್ತು. ಅಷ್ಟರಲ್ಲಿ ಮಹೇಂದ್ರ ಕೆಲಸ ಮುಗಿಸಿ ರೂಮಿಗೆ ಬಂದ. ಕಲಾವತಿಯ ಅಂದವನ್ನು ನೋಡಿ ಒಂದು ಕ್ಷಣ ಕೆಲಸದ ಒತ್ತಡವನ್ನೆಲ್ಲ ಮರೆತ. ಮೆಲ್ಲನೆ ಅವಳ ಹತ್ತಿರ ಬಂದು ಅವಳ ನಡುದೋಳನ್ನು ಹಿಡಿದು ತನ್ನತ್ತ ಸೆಳೆದುಕೊಂಡ. ಕಲಾವತಿ ಬೆಚ್ಚಿಬಿದ್ದವಳಂತೆ ಅವನ ಕಡೆ ನೋಡಿ, ಇವತ್ತು ತುಂಬಾ ತಡವಾಯಿತು ರೀ. ನಾನು ನೀವು ಬರ್ತೀರಾ ಅಂತ ಕಾದು ಕಾದು ಸುಸ್ತಾದೆ ಎಂದು ಮುದ್ದಾಗಿ ಮುನಿಸಿಕೊಂಡಳು. ಮಹೇಂದ್ರ ಅವಳ ಮುಖವನ್ನು ತನ್ನ ಕೈಗೆತ್ತಿಕೊಂಡು ಅವಳ ಹಣೆಯ ಮೇಲೆ ಮುತ್ತಿಕ್ಕುತ್ತ, ಸಾರಿ ಕಲಾ, ಈ ಊರಿನ ಜವಾಬ್ದಾರಿ ನನ್ನನ್ನು ನಿನ್ನಿಂದ ದೂರ ಮಾಡ್ತಿದೆ ಅನ್ಸುತ್ತೆ. ಆದರೆ ಈ ನಿನ್ನ ಮುಖ ನೋಡಿದ್ರೆ ನನ್ನ ಎಲ್ಲಾ ದಣಿವು ಮರೆತು ಹೋಗುತ್ತೆ ಎಂದು ಮೆಲುದನಿಯಲ್ಲಿ ಹೇಳಿದ. ಕಲಾವತಿಯ ಮುಖದಲ್ಲಿ ನಾಚಿಕೆಯ ಕೆಂಪು ಮೂಡಿತು. ಮಹೇಂದ್ರ ಅವಳ ಕೂದಲನ್ನು ಸರಿಸುತ್ತಾ ಅವಳ ಕತ್ತಿನ ಹತ್ತಿರ ಹೋದಾಗ ಕಲಾವತಿ ಮೆಲ್ಲನೆ ನಗುತ್ತಾ ಅವನ ಎದೆಯ ಮೇಲೆ ವಾಲಿಬಿಟ್ಟಳು. ಆ ಬೃಹತ್ ಬಂಗಲೆಯ ನಿಶಬ್ದದಲ್ಲಿ ಅವರಿಬ್ಬರ ಹೃದಯ ಬಡಿತ ಮಾತ್ರ ಕೇಳಿಸುತ್ತಿತ್ತು. ಆದರೆ ಮರುದಿನ ಸೂರ್ಯ ಹುಟ್ಟುತ್ತಿದ್ದಂತೆ ಮಹೇಂದ್ರ ಮತ್ತೆ ಅದೇ ಊರಿನ ಕೆಲಸಗಳಲ್ಲಿ ಮುಳುಗುತ್ತಾನೆ. ಕಲಾವತಿ ಮತ್ತೆ ಅದೇ ಏಕಾಂಗಿತನದಲ್ಲಿ ಹೊಲ ಮತ್ತು ಮನೆಯ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾಳೆ. ಮಹೇಂದ್ರ ಊರಿನ ಪಂಚಾಯಿತಿ ನ್ಯಾಯಗಳಲ್ಲಿ ಮುಳುಗಿದ್ದರೆ ಅತ್ತ ಅವರ ವಿಶಾಲವಾದ ತೆಂಗಿನ ತೋಟದಲ್ಲಿ ಕಲಾವತಿಗೆ ಸಾಥ್ ನೀಡಲು ಒಬ್ಬ ವ್ಯಕ್ತಿಯಿದ್ದ. ಅವನೇ ಸೋಮ. ನೋಡಲು ಗಟ್ಟಿಮುಟ್ಟಾದ ದೇಹ, ಮುಖದಲ್ಲಿ ಯಾವಾಗಲೂ ಒಂದು ಮುಗ್ಧ ನಗು. ಅವನು ಕೇವಲ ತೋಟದ ಆಳಲ್ಲ, ಮಹೇಂದ್ರನ ನಂಬಿಕಸ್ಥ ಮನುಷ್ಯ ಕೂಡ ಹೌದು.
ತೋಟದ ಮರದ ಕೆಳಗೆ ಕಲಾವತಿ ಒಂಟಿಯಾಗಿ ಕುಳಿತು ಯೋಚಿಸುತ್ತಿದ್ದಾಗ ಕೆಲಸದವನಾದ ಸೋಮ ಅಲ್ಲಿಗೆ ಬಂದ. ಕಲಾವತಿಯ ಮುಖದಲ್ಲಿನ ಮೌನ ಅವನಿಗೆ ತಕ್ಷಣ ಅರ್ಥವಾಯಿತು. ಏನಮ್ಮಾವ್ರೆ, ಈ ದೊಡ್ಡ ಮನೆಯ ಯಜಮಾನತಿ ಯಾಕೆ ಹೀಗೆ ಮುಖ ಸುಟ್ಟುಕೊಂಡು ಕುಳಿತಿದ್ದೀರಿ? ನೀವು ಹೀಗಿದ್ದರೆ ಈ ತೋಟದ ಮರಗಳೆಲ್ಲ ಬೇಜಾರು ಮಾಡಿಕೊಳ್ಳಲ್ವಾ ಎಂದು ನಗುತ್ತಾ ಕೇಳಿದ. ಸೋಮ ತನ್ನ ಮಾತಿನ ಚಾಕಚಕ್ಯತೆಯಿಂದ ಕಲಾವತಿಯನ್ನು ನಗಿಸುವುದರಲ್ಲಿ ಎತ್ತಿದ ಕೈ. ಒಮ್ಮೆ ಅವನು ತೋಟದಲ್ಲಿ ಅಡಿಕೆ ಕೀಳುವಾಗ ಆದ ಹಾಸ್ಯ ಪ್ರಸಂಗವನ್ನು ವಿವರಿಸುತ್ತಿದ್ದರೆ ಕಲಾವತಿ ತನ್ನೆಲ್ಲ ನೋವನ್ನು ಮರೆತು ಎದ್ದು ಬಿದ್ದು ನಗುತ್ತಿದ್ದಳು. ಸೋಮ, ನಿನ್ನ ಮಾತು ಕೇಳಿದ್ರೆ ಎಂತಹ ಬೇಜಾರಾಗಿದ್ದವರಿಗಾದರೂ ನಗು ಬರುತ್ತೆ ಎಂದು ಕಲಾವತಿ ಮನಸಾರೆ ಹೇಳುತ್ತಿದ್ದಳು. ಒಂದು ದಿನ ತೋಟದ ಮೂಲೆಯಲ್ಲಿ ಕಲಾವತಿ ಹೂವು ಕೀಳುತ್ತಿದ್ದಾಗ ಅಕಸ್ಮಾತ್ ಒಂದು ವಿಷಕಾರಿ ಹಾವು ಅವಳ ಹತ್ತಿರ ಬರತೊಡಗಿತು. ಕಲಾವತಿ ಭಯದಿಂದ ಕಿರುಚಿದಳು. ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಸೋಮ ತನ್ನ ಪ್ರಾಣದ ಹಂಗು ತೊರೆದು ಹಾವನ್ನು ಅಲ್ಲಿಂದ ಓಡಿಸಿ ಕಲಾವತಿಯನ್ನು ರಕ್ಷಿಸಿದ. ಕಲಾವತಿ ನಡುಗುತ್ತಾ ನಿಂತಾಗ ಸೋಮ ಧೈರ್ಯ ತುಂಬುತ್ತಾ, ನಾನಿರುವಾಗ ನಿಮಗೇನು ಭಯ ಅಮ್ಮವ್ರೇ? ಈ ಸೋಮ ನಿಮ್ಮ ಪ್ರಾಣಕ್ಕೆ ಯಾವತ್ತೂ ಕಾವಲು ಇರುತ್ತಾನೆ ಎಂದು ವಿನಯದಿಂದ ಹೇಳಿದ. ಆ ಕ್ಷಣದಲ್ಲಿ ಕಲಾವತಿಗೆ ತನ್ನ ಶ್ರೀಮಂತ ಪತಿ ಕೊಡದ ಸುರಕ್ಷತೆ ಮತ್ತು ಪ್ರೀತಿಯ ಮಾತುಗಳು ಒಬ್ಬ ಸಾಮಾನ್ಯ ಆಳಿನಿಂದ ಸಿಗುತ್ತಿವೆ ಎಂಬ ಭಾವನೆ ಮೂಡಿತು. ಸೋಮನ ಕಾಮಿಡಿ, ಅವನ ಬುದ್ಧಿವಂತಿಕೆ ಮತ್ತು ರಕ್ಷಣಾತ್ಮಕ ಗುಣಗಳು ಕಲಾವತಿಯ ಏಕಾಂಗಿ ಬದುಕಿನಲ್ಲಿ ಒಂದು ಹೊಸ ಭರವಸೆಯನ್ನು ನೀಡಿದವು. ಮಹೇಂದ್ರನ ಅರಮನೆಯಂತಹ ಬಂಗಲೆಯ ಹತ್ತಿರದಲ್ಲಿ ವಿಶಾಲವಾಗಿ ಹರಡಿಕೊಂಡಿರುವ ಹಸಿರು ತೋಟವೇ ಒಂದು ಸುಂದರ ಲೋಕ. ತೋಟದ ಕೆಲಸಗಳಲ್ಲಿ ಸೋಮನಿಗೆ ಸಾಥ್ ನೀಡಲು ಅವನಿಗಿಂತಲೂ ಚೂಟಿಯಾದ ಅವನ ಹೆಂಡತಿ ಕಮಲಾ ಇದ್ದಳು. ಕಮಲಾ ಹಳ್ಳಿಯ ಅಪ್ಪಟ ಸೌಂದರ್ಯದ ಗಣಿ. ಅವಳು ಸೀರೆ ಉಟ್ಟು ತಲೆಗೆ ಮಲ್ಲಿಗೆ ಮುಡಿದು ತೋಟಕ್ಕೆ ಬಂದರೆ ಅಲ್ಲಿನ ಹೂವುಗಳೇ ನಾಚುವಂತಿರುತ್ತಿತ್ತು. ತೋಟದ ಯಜಮಾನಿ ಕಲಾವತಿಗೆ ಕಮಲಾಳ ಮುಗ್ಧತೆ ಕಂಡರೆ ತುಂಬಾ ಪ್ರೀತಿ. ಕಮಲಾಗೆ ತನ್ನ ಯಜಮಾನಿಯ ಸೌಂದರ್ಯದ ಮೇಲೆ ಅತೀವ ಗೌರವ. ಒಂದು ಮಧ್ಯಾಹ್ನ ಸೂರ್ಯನ ಕಿರಣಗಳು ಅಡಿಕೆ ಮರದ ಎಲೆಗಳ ನಡುವೆ ಸೋಸಿ ಬರುತ್ತಿದ್ದವು. ಕಲಾವತಿ ತೋಟದ ಕಟ್ಟೆಯ ಮೇಲೆ ಕುಳಿತು ಏನೋ ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಕಮಲಾ ಮತ್ತು ಸೋಮ ಅಲ್ಲಿಗೆ ಬಂದರು. ಮತ್ತು ಅವರ ಹಿಂದೆ ಬಳೆಗಾರ ಕೂಡ ಬಂದಿದ್ದ. ಬಣ್ಣ ಬಣ್ಣದ ಗಾಜಿನ ಬಳೆಗಳನ್ನು ನೋಡಿ ಕಮಲಾಳಿಗೆ ಎಲ್ಲಿಲ್ಲದ ಸಂಭ್ರಮ. ಕಲಾವತಿ ಕೂಡ ಅವರ ಹತ್ತಿರ ಬಂದು ಕುಳಿತಳು. ಸೋಮ ಮರದಿಂದ ಕೆಳಗೆ ಇಳಿದು ಬಂದು, ಏನೇ ಕಮಲಾ, ಅಮ್ಮಾವ್ರ ಕೈಗೆ ಒಪ್ಪುವಂತಹ ಕೆಂಪು ಬಳೆ ಆರಿಸು ಎಂದ. ಕಮಲಾ ನಗುತ್ತಾ, ನೋಡ್ರಿ, ಮಣ್ಣಿನಲ್ಲಿ ಕೆಲಸ ಮಾಡುವ ನನ್ನ ಕೈಯಲ್ಲೇ ಬಳೆ ಇಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ರೆ ಇನ್ನೂ ಹಾಲಿನಂತಿರೋ ಅಮ್ಮಾವ್ರ ಕೈಗೆ ಈ ಬಳೆ ತೊಡಿಸಿದ್ರೆ ಯಜಮಾನರು ದೃಷ್ಟಿ ತೆಗೆಯೋದೇ ಇಲ್ಲ ಎಂದಳು. ಸೋಮ ತಕ್ಷಣ ಚೇಷ್ಟೆಯಿಂದ, ಹಾಗಿದ್ರೆ ಅಮ್ಮಾವ್ರೇ, ನಾನೇ ಈ ಬಳೆ ತೊಡಿಸಲಾ ಎಂದು ಕೇಳಿದ.
ತಕ್ಷಣ ಕಮಲ ಅವನ ಕಿವಿಯನ್ನು ಮೆಲ್ಲನೆ ಹಿಂಡಿ, ಅಮ್ಮಾವ್ರ ಕೈ ಹಿಡಿಯೋ ಭಾಗ್ಯ ಆ ಯಜಮಾನರಿಗಷ್ಟೇ ಇರಲಿ, ನೀವು ಸುಮ್ಮನೆ ಮರ ಹತ್ತಿ ಅಂದಳು. ಕಲಾವತಿ ಈ ದಂಪತಿಗಳ ಪ್ರೀತಿಯ ಕಾಲೆಳೆಯುವಿಕೆಯನ್ನು ನೋಡಿ ಮನಸಾರೆ ನಗುತ್ತಿದ್ದಳು. ಮತ್ತೊಂದು ದಿನ ಕಲಾವತಿ ಹಳ್ಳಿಯ ಶೈಲಿಯ ಸಾರು ಮಾಡಲು ಒಲೆಯ ಮುಂದೆ ಕುಳಿತು ಒದ್ದಾಡುತ್ತಿದ್ದಳು. ಸೌದೆಯ ಹೊಗೆಯಿಂದ ಅವಳ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅಲ್ಲಿಗೆ ಬಂದ ಸೋಮ, ಯಾಕಮ್ಮಾವ್ರೇ, ಈ ದೊಡ್ಡ ಮನೆಯಲ್ಲಿ ಗ್ಯಾಸ್ ಇಲ್ವಾ? ಯಾಕೆ ಹೀಗೆ ಅಳ್ತಿದ್ದೀರ ಎಂದು ತಮಾಷೆ ಮಾಡಿದ. ಕಲಾವತಿ ಕಣ್ಣೊರೆಸಿಕೊಳ್ಳುತ್ತಾ, ನಿಮ್ಮ ಯಜಮಾನರಿಗೆ ಒಲೆ ಮೇಲೆ ಮಾಡಿದ ಅಡುಗೆ ಅಂದ್ರೆ ತುಂಬಾ ಇಷ್ಟ ಸೋಮ, ಅದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಎಂದಳು. ಕಮಲ ಅಲ್ಲಿಗೆ ಬಂದು ಸೋಮನಿಗೆ ಒಂದು ಸೌಟು ತೋರಿಸಿ, ನೋಡ್ರಿ, ಅಮ್ಮಾವ್ರಿಗೆ ಯಜಮಾನರ ಮೇಲೆ ಇರೋ ಪ್ರೀತಿ ನಿಮ್ಮ ತಲೆಗೆ ಹತ್ತಲ್ಲ, ನೀವು ಹೋಗಿ ಸೌದೆ ಸೀಳಿ ಕೊಡಿ, ಅವರಿಗೆ ಸಹಾಯವಾಗುತ್ತೆ ಎಂದು ಗದರಿಸಿದಳು. ಆ ಬಿಸಿಯಾದ ಅಡುಗೆ ಮನೆಯಲ್ಲೂ ಅವರ ಸಂಸಾರದ ತಂಪು ಕಲಾವತಿಯ ಮನಸ್ಸನ್ನು ಹಗುರಗೊಳಿಸಿತು. ಸಂಜೆ ವೇಳೆ ಸೋಮ ತೋಟದ ಬೇಲಿಯಲ್ಲಿದ್ದ ಅಪ್ಪಟ ಮಲ್ಲಿಗೆ ಹೂವುಗಳನ್ನು ಕಿತ್ತು ತಂದು ಕಮಲಾಳಿಗೆ ನೀಡಿದ. ಕಮಲ ಆ ಹೂವುಗಳನ್ನು ಸುಂದರವಾಗಿ ಕಟ್ಟಿ ಕಲಾವತಿಯ ಹತ್ತಿರ ಹೋದಳು. ಅಮ್ಮಾವ್ರೇ, ಇವತ್ತು ಈ ಮಲ್ಲಿಗೆ ಹೂವುಗಳನ್ನು ಮುಡಿಯಿರಿ. ಈ ಹೂವಿನ ವಾಸನೆಗೆ ಯಾವ ಗಂಡಸಾದರೂ ಮರುಳಾಗಬೇಕು. ಇವತ್ತು ಯಜಮಾನರು ನಿಮ್ಮನ್ನು ಅಪ್ಪಿಕೊಳ್ಳದಿದ್ರೆ ನೋಡಿ ಎಂದು ಕಣ್ಣು ಹೊಡೆದಳು. ಕಲಾವತಿ ನಾಚಿಕೆಯಿಂದ ಹೂ ಮುಡಿದುಕೊಂಡಳು. ಅಂದು ರಾತ್ರಿ ಮಹೇಂದ್ರ ಮನೆಗೆ ಬಂದಾಗ ಹೂವಿನ ಸುಗಂಧ ಮತ್ತು ಕಲಾವತಿಯ ಮೊಗದಲ್ಲಿದ್ದ ಹೊಸ ಕಳೆ ಕಂಡು ಅವಳನ್ನು ಗಾಢವಾಗಿ ಅಪ್ಪಿಕೊಂಡು ಮುತ್ತಿಕ್ಕಿದ. ಸೋಮ ಮತ್ತು ಕಮಲಾಳ ಆ ಸಣ್ಣ ಉಪಾಯ ಅವಳ ಜೀವನದಲ್ಲಿ ಮತ್ತೆ ವಸಂತ ತಂದಿತ್ತು. ಕೆಲವೊಮ್ಮೆ ಸೋಮ ಅಡಿಕೆ ಮರದ ತುದಿಯಲ್ಲಿ ಕುಳಿತು ಜೋರಾಗಿ ಹಾಡು ಹೇಳುತ್ತಿದ್ದ. ಕೆಳಗೆ ನಿಂತಿದ್ದ ಕಲಾವತಿಗೆ ಅವನು ಮೇಲೆ ನೋಡಿ, ಅಮ್ಮಾವ್ರೇ, ಈ ಮರದ ಮೇಲಿಂದ ನೋಡಿದ್ರೆ ನೀವು ಈ ಭೂಮಿಯ ಮೇಲೆ ಇಳಿದು ಬಂದ ದೇವತೆಯಂತೆ ಕಾಣ್ತಿದ್ದೀರಾ ಎಂದು ಕೂಗುತ್ತಿದ್ದ. ಕಮಲಾ ಕೆಳಗಿನಿಂದಲೇ, ರೀ, ಸಾಕು ಮಾಡಿ ನಿಮ್ಮ ಪುರಾಣ. ಕೆಳಗೆ ನೋಡಿ ಮರ ಹತ್ತಿ, ಇಲ್ಲದಿದ್ರೆ ಬಿದ್ದು ನಕ್ಷತ್ರ ಎಣಿಸಬೇಕಾಗುತ್ತೆ ಎಂದು ರೇಗಿಸುತ್ತಿದ್ದಳು. ಈ ಹಸಿರು ತೋಟದಲ್ಲಿ ಇವರ ಇಂತಹ ನೂರಾರು ತರಲೆಗಳು ಕಲಾವತಿಯ ಪಾಲಿಗೆ ಮರುಭೂಮಿಯ ಓಯಸಿಸ್ನಂತಿದ್ದವು. ಪ್ರತಿದಿನ ಸೋಮ ಮರ ಹತ್ತಲು ಸಿದ್ಧವಾಗುತ್ತಿದ್ದಾಗ ಕಮಲ ಅವನ ಹಗ್ಗವನ್ನು ಸರಿಯಾಗಿ ಕಟ್ಟಿಕೊಳ್ಳುತ್ತಾ, ನೋಡ್ರಿ, ಹುಷಾರಾಗಿ ಹತ್ತಿ. ಮರದಿಂದ ಕೆಳಗೆ ಬಿದ್ದರೆ ನಿಮ್ಮನ್ನ ಎತ್ತೋಕೆ ನನ್ನ ಕೈಯಲ್ಲಿ ಆಗಲ್ಲ ಎಂದು ಕುಹಕವಾಗಿ ಹೇಳಿದಳು. ಸೋಮ ನಗುತ್ತಾ, ನಾನು ಬಿದ್ದರೆ ಅಮ್ಮಾವ್ರು ಇದ್ದಾರೆ ನೋಡ್ಕೊಳ್ಳೋಕೆ, ನೀನು ಯಾಕೆ ತಲೆ ಕೆಡಿಸಿಕೊಳ್ತೀಯ ಅಂದ. ಅದಕ್ಕೆ ಕಮಲ ಕಣ್ಣು ಕೆಂಪು ಮಾಡಿ, ಅಮ್ಮಾವ್ರು ಏನೋ ನೋಡ್ಕೊಳ್ತಾರೆ, ಆದ್ರೆ ನಿಮ್ಮ ಕಾಲು ಮುರಿದ್ರೆ ಆಮೇಲೆ ನಾನು ನಿಮ್ಗೋಸ್ಕರ ಗಂಜಿ ಕಾಯಿಸಬೇಕಾಗುತ್ತೆ ಅಷ್ಟೇ ಎಂದು ಅವನ ಕೆನ್ನೆಯನ್ನು ಮೆಲ್ಲನೆ ಚಿವುಟಿದಳು. ಇದನ್ನು ಕಂಡು ಕಲಾವತಿ ಜೋರಾಗಿ ನಗತೊಡಗಿದಳು. ಆ ಬೃಹತ್ ಬಂಗಲೆಯಲ್ಲಿ ಸಿಗದ ಸಂತೋಷ ಅವಳಿಗೆ ಈ ದಂಪತಿಗಳ ಚಿಕ್ಕ ಜಗಳ ಮತ್ತು ಪ್ರೀತಿಯಲ್ಲಿ ಸಿಗುತ್ತಿತ್ತು. ಒಂದು ದಿನ ಸಂಜೆ ಮಳೆ ಹನಿಗಳು ಮೆಲ್ಲನೆ ಬೀಳತೊಡಗಿದವು. ಸೋಮ ಮತ್ತು ಕಮಲ ಗಿಡವೊಂದರ ಕೆಳಗೆ ಆಶ್ರಯ ಪಡೆದಿದ್ದರು. ಕಮಲಾಳ ಸೀರೆ ಮಳೆಗೆ ಸ್ವಲ್ಪ ನೆನೆದಿತ್ತು. ಅವಳ ಮುಖದ ಮೇಲೆ ನೀರ ಹನಿಗಳು ಮುತ್ತಿನಂತೆ ಕುಳಿತಿದ್ದವು. ಸೋಮ ತನ್ನ ಟವೆಲ್ನಿಂದ ಅವಳ ಮುಖವನ್ನು ಮೆಲ್ಲನೆ ಒರೆಸುತ್ತಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ.
ಅತ್ತ ಕಲಾವತಿ ಇದನ್ನೆಲ್ಲ ದೂರದಿಂದಲೇ ನೋಡುತ್ತಿದ್ದಳು. ಅವಳಿಗೆ ತನ್ನ ಪತಿ ಮಹೇಂದ್ರನ ನೆನಪಾಯಿತು. ನನ್ನ ಪತಿಗೂ ಇಷ್ಟೇ ಪ್ರೀತಿ ತೋರಿಸುವ ಮನಸ್ಸಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಅವಳು ನಿಟ್ಟುಸಿರು ಬಿಟ್ಟಳು. ತಕ್ಷಣ ಸೋಮ ಕಲಾವತಿಯ ಹತ್ತಿರ ಬಂದು, ಅಮ್ಮಾವ್ರೇ, ಈ ಮಳೆಯಲ್ಲಿ ನೆನೆಯಬೇಡಿ, ಒಳಗಡೆ ಬನ್ನಿ. ನಿಮ್ಮ ಮೇಲೆ ಮಹೇಂದ್ರ ಯಜಮಾನರಿಗೆ ಅದೆಷ್ಟು ಪ್ರೀತಿ ಇದೆ ಗೊತ್ತಾ? ನಿನ್ನೆ ರಾತ್ರಿ ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದರು ಎಂದು ಸುಳ್ಳು ಹೇಳಿ ಅವಳನ್ನು ಸಮಾಧಾನಪಡಿಸಿದ. ಸೋಮನ ಈ ಬುದ್ಧಿವಂತಿಕೆ ಮತ್ತು ಕಮಲಾಳ ಚೂಟಿ ಮಾತುಗಳು ಕಲಾವತಿಯ ಒಂಟಿತನಕ್ಕೆ ಮದ್ದಾಗಿದ್ದವು. ಕಮಲಾ ಕಲಾವತಿಯ ಹತ್ತಿರ ಬಂದು, ಅಮ್ಮಾವ್ರೇ, ಇವತ್ತು ರಾತ್ರಿ ನಿಮಗೆ ಒಂದು ವಿಶೇಷವಾದ ಹಳ್ಳಿಯ ಶೈಲಿಯ ಅಲಂಕಾರ ಮಾಡ್ತೀನಿ, ಯಜಮಾನರು ನೋಡಿದ್ರೆ ಖಂಡಿತ ಬೆರಗಾಗಬೇಕು ಎಂದು ಕಣ್ಣು ಹೊಡೆದಳು. ಕಾಲ ಹೀಗೆ ಉರುಳುತ್ತಿತ್ತು. ಕಮಲಾ ಹೆರಿಗೆಗಾಗಿ ತನ್ನ ತವರು ಮನೆಗೆ ತೆರಳಿದ್ದಳು. ಈಗ ತೋಟದಲ್ಲಿ ಸೋಮ ಒಬ್ಬನೇ ಕೆಲಸ ಮಾಡುತ್ತಿದ್ದನು. ಹೆಂಡತಿ ಕಮಲಾ ಇಲ್ಲದ ಆ ತೋಟದಲ್ಲಿ ಕೇವಲ ಎಲೆಗಳ ಮರ್ಮರ ಮತ್ತು ಸೋಮನ ಏಕಾಂಗಿ ದುಡಿಮೆ ಮಾತ್ರ ಕೇಳಿಸುತ್ತಿತ್ತು. ಕಲಾವತಿಗೆ ಕಮಲಾಳ ಅನುಪಸ್ಥಿತಿ ಕಾಡುತ್ತಿತ್ತು. ಹಾಗಾಗಿ ಸೋಮನಿಗೆ ಊಟ ತಲುಪಿಸುವ ಜವಾಬ್ದಾರಿಯನ್ನು ಅವಳೇ ವಹಿಸಿಕೊಂಡಳು. ತೋಟದ ಆ ಹಸಿರು ನೆರಳಿನಲ್ಲಿ ಒಂದು ಮಧ್ಯಾಹ್ನ ಕಲಾವತಿ ಬಂಗಾರ ಬಣ್ಣದ ಸೀರೆಯಲ್ಲಿ ಕೈಯಲ್ಲಿ ಊಟದ ಬುತ್ತಿ ಹಿಡಿದು ತೋಟಕ್ಕೆ ಬಂದಳು. ಅಡಿಕೆ ಮರದ ನೆರಳಿನಲ್ಲಿ ಕುಳಿತು ಸೋಮ ದಣಿವು ಆರಿಸಿಕೊಳ್ಳುತ್ತಿದ್ದ. ಕಲಾವತಿ ಬುತ್ತಿ ತೆರೆಯುತ್ತಾ, ಸೋಮ, ಕಮಲ ಇಲ್ಲದೆ ನಿನಗೆ ಕೆಲಸ ಮಾಡಲು ಬೇಸರವಾಗುತ್ತಿಲ್ಲವೇ ಎಂದು ನಗುಮುಖದಿಂದ ಕೇಳಿದಳು. ಸೋಮ ವಿನಯದಿಂದ ಎದ್ದು ನಿಂತು, ಬೇಜಾರಂತೂ ಇದೆ ಅಮ್ಮಾವ್ರೇ, ಆದರೆ ಹೊಟ್ಟೆಪಾಡಿಗೆ ಕೆಲಸ ಮಾಡಲೇಬೇಕಲ್ಲ. ಕಮಲ ಇದ್ದಾಗ ಅವಳ ಚೂಟಿ ಮಾತುಗಳೇ ನನಗೆ ಶಕ್ತಿಯೇ ಎಂದ. ಕಲಾವತಿ ಊಟ ಬಡಿಸುತ್ತಾ, ನಿಮ್ಮಿಬ್ಬರ ಪ್ರೀತಿಯನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತೆ ಸೋಮ. ಈ ದೊಡ್ಡ ಮನೆಯಲ್ಲಿ ಇರದ ನೆಮ್ಮದಿ ನಿಮ್ಮ ಸಣ್ಣ ಸಂಸಾರದಲ್ಲಿದೆ ಎಂದು ಸಣ್ಣದಾಗಿ ನಿಟ್ಟುಸಿರು ಬಿಟ್ಟಳು. ಸೋಮ ಅವಳ ಮುಖದ ಭಾವನೆಯನ್ನು ಕಂಡು, ಯಜಮಾನರು ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ ಅಮ್ಮಾವ್ರೇ, ಅವರು ನಿಮ್ಮನ್ನು ಕಣ್ಣುಗಳಂತೆ ಕಾಪಾಡುತ್ತಾರೆ. ಹೊರಗಿನ ಕೆಲಸದ ಒತ್ತಡದಲ್ಲಿ ಅವರು ಅದನ್ನು ವ್ಯಕ್ತಪಡಿಸಲು ಮರೆಯಬಹುದು ಅಷ್ಟೇ ಎಂದು ಅವಳಿಗೆ ಸಾಂತ್ವನ ನೀಡಿದ. ಆ ಕ್ಷಣದಲ್ಲಿ ಸೋಮನ ಮಾತುಗಳು ಕಲಾವತಿಗೆ ಒಬ್ಬ ಅಣ್ಣನೋ ಅಥವಾ ಹಿತೈಷಿಯೋ ನೀಡುವ ಧೈರ್ಯದಂತೆ ಕಂಡಿತು. ದಿನಗಳು ಹೀಗೆಯೇ ಕಳೆಯುತ್ತಿದ್ದವು. ಒಂದು ದಿನ ಸಂಜೆ ಮಳೆ ಜೋರಾಗಿ ಸುರಿಯುತ್ತಿತ್ತು. ಕಲಾವತಿ ತೋಟದ ಹಳೆಯ ಮನೆಯಲ್ಲಿ ಮಳೆಗೆ ಸಿಲುಕಿ ಹಾಕಿಕೊಂಡಿದ್ದಳು. ಚಳಿಯಿಂದ ನಡುಗುತ್ತಿದ್ದ ಅವಳಿಗೆ ಸೋಮ ತನ್ನ ಹಳೆಯ ಕಂಬಳಿಯನ್ನು ಹೊದಿಸಿ ಅವಳು ಕೆಳಗೆ ಬೀಳದಂತೆ ಆಸರೆಯಾಗಿ ಪಕ್ಕದಲ್ಲೇ ನಿಂತಿದ್ದ. ಆ ಸುಂದರ ಸಂಜೆ ಮಳೆಯ ಹನಿಗಳ ನಡುವೆ ಅವರು ಮಾತನಾಡುತ್ತಿದ್ದ ಆ ಕ್ಷಣ ನೋಡಲು ಯಾರಿಗಾದರೂ ತಪ್ಪು ಎನಿಸುವಂತಿತ್ತು. ಅದೇ ಸಮಯದಲ್ಲಿ ಮಹೇಂದ್ರ ಊರಿನ ಕೆಲಸ ಮುಗಿಸಿ ಹಠಾತ್ತನೆ ತೋಟಕ್ಕೆ ಬಂದಿದ್ದ. ಮಳೆಯ ನಡುವೆ ಕಂಬಳಿ ಹೊದ್ದುಕೊಂಡು ನಿಂತಿದ್ದ ತನ್ನ ಹೆಂಡತಿ ಮತ್ತು ಅವಳ ಪಕ್ಕದಲ್ಲೇ ಇದ್ದ ಸೋಮನನ್ನು ಕಂಡು ಮಹೇಂದ್ರನ ಮನಸ್ಸು ಒಂದು ಕ್ಷಣ ಅಲ್ಲೋಲ ಕಲ್ಲೋಲವಾಯಿತು. ಶ್ರೀಮಂತಿಕೆಯ ಗರ್ವ ಅಥವಾ ಸಂಶಯವಲ್ಲ, ತನ್ನ ಪತ್ನಿಯನ್ನು ತಾನು ಸರಿಯಾಗಿ ನೋಡಿಕೊಳ್ಳದ ಕಾರಣ ಅವಳು ಬೇರೆಯವರ ಬಳಿ ಸಾಂತ್ವನ ಹುಡುಕುತ್ತಿದ್ದಾಳೆ ಎಂಬ ನೋವು ಅವನನ್ನು ಕಾಡಿತು. ಮರುದಿನ ಬೆಳಗ್ಗೆ ಮಹೇಂದ್ರ ಸೋಮನನ್ನು ಮನೆಗೆ ಕರೆಸಿದ.
ಮಹೇಂದ್ರನ ಮುಖದಲ್ಲಿ ಎಂದಿನಂತೆ ಗಂಭೀರತೆ ಇರಲಿಲ್ಲ, ಬದಲಾಗಿ ಒಂದು ರೀತಿಯ ವಿಷಾದವಿತ್ತು. ಸೋಮ ಎಂದು ಮಹೇಂದ್ರ ಶಾಂತವಾಗಿ ಕರೆದ. ಸೋಮ ಭಯದಿಂದ ಕೈ ಮುಗಿದು ನಿಂತ. ಯಜಮಾನರೇ, ಏನಾದರೂ ತಪ್ಪಾಯಿತೆ ಎಂದು ಕೇಳಿದ. ಮಹೇಂದ್ರ ಅವನ ಹತ್ತಿರ ಬಂದು ಅವನ ಹೆಗಲ ಮೇಲೆ ಕೈ ಇಟ್ಟು, ನೀನು ತುಂಬಾ ಒಳ್ಳೆಯವನು ಸೋಮ. ಈ ಮನೆಯನ್ನು, ಕಲಾವತಿಯನ್ನು ನೀನು ನಿನ್ನ ಪ್ರಾಣದಂತೆ ಕಾಪಾಡಿದ್ದೀಯ. ಆದರೆ ಈ ಊರಿನ ಜನರು ಮಾತನಾಡುವ ರೀತಿ ನಿನಗೂ ಗೊತ್ತು. ನೀನು ತುಂಬಾ ಬುದ್ಧಿವಂತ. ನಿನಗೆ ಹಣದ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಆದರೆ ಇಂದಿನಿಂದ ನೀನು ನಮ್ಮ ತೋಟದ ಕೆಲಸಕ್ಕೆ ಬರುವುದು ಬೇಡ. ನಿನ್ನ ಹೆಂಡತಿ ಮಗುವಿನ ಜೊತೆ ನೀನು ಸುಖವಾಗಿರುವೆ ಎಂದು ಶಾಂತವಾಗಿಯೇ ಅವನನ್ನು ಕೆಲಸದಿಂದ ಬಿಡಿಸಿದ. ಸೋಮನ ಕಣ್ಣಲ್ಲಿ ನೀರು ತುಂಬಿತು. ತಾನು ಯಾವುದೇ ತಪ್ಪು ಮಾಡಿಲ್ಲವೆಂದು ಅವನಿಗೆ ತಿಳಿದಿತ್ತು. ಆದರೆ ತನ್ನ ಯಜಮಾನನ ಗೌರವಕ್ಕಾಗಿ ಅವನು ಮರುಮಾತನಾಡದೆ ಒಪ್ಪಿಕೊಂಡ. ಕಲಾವತಿ ಕಿಟಕಿಯ ಹಿಂದೆ ನಿಂತು ಇದೆಲ್ಲವನ್ನೂ ನೋಡುತ್ತಿದ್ದಳು. ತನ್ನ ಏಕೈಕ ಸ್ನೇಹಿತ ಈಗ ದೂರವಾಗುತ್ತಿದ್ದಾನೆ ಎಂಬ ನೋವು ಅವಳನ್ನು ಕಾಡುತ್ತಿತ್ತು. ಮಹೇಂದ್ರ ಸಮಾಧಾನದಿಂದ ಸೋಮನಿಗೆ ಒಂದು ದೊಡ್ಡ ಮೊತ್ತದ ಹಣವನ್ನು ನೀಡಿ ಬೀಳ್ಕೊಟ್ಟ. ಸೋಮ ಹೋದ ಮೇಲೆ ಆ ಬೃಹತ್ ಬಂಗಲೆ ಮತ್ತೆ ಮೌನವಾಯಿತು.